ಆತ್ಮೀಯರೇ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದೆಂಬ ಗಾದೆ ಮಾತುಗಳಿವೆ. ಅದರಂತೆ ನಮ್ಮ ಹಿರಿಯರು ಹೇಳಿರ್ತಕ್ಕಂಥ ಮಳೆಗಾಲಕ್ಕೆ ಸಂಬಂಧಿಸಿದ ಕೆಲವೊಂದು ಗಾದೆ ಮಾತುಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ.
ಭರಣಿ ಮಳೆ ಮುತ್ತಿನ ಬೆಳೆ. ಚಿತ್ತ ಅಥವಾ ಚಿತ್ತಿ ಮಳೆ ವಿಚಿತ್ರ ಬೆಳೆ. ವಿಶಾಖ ಮಳೆ ಪಿಶಾಚಿ ಹಿಡಿದ ಹಾಗೆ. ಅನುರಾಧ ಬಂದರೆ ನಮ್ಮ ರಾಗಿ ನಮ್ಮದು. ಹಸ್ತ ಮಳೆ ಇಲ್ಲದಿದ್ದರೆ ರೈತ ಹಲ್ಲು ಕಿಸ್ತ. ಭರಣಿ ಮಳೆ ಧರಣಿ ಬೆಳೆ. ಉತ್ತರಿ ಮಳೆಯಾದರೆ ತಡೆಯಲು ಯಾವ ಹೆತ್ತಮ್ಮನಿಂದಲೂ ಆಗುವುದಿಲ್ಲ. ರೋಹಿಣಿ ಮಳೆ ಓಣೆಲ್ಲ ಕೆಸರು. ಆದರೆ ಆರಿದ್ರ, ಇಲ್ಲ ಅಂದರೆ ದರಿದ್ರ. ಪೂರ್ವಾಷಾಢ ಉತ್ತರಾಷಾಢ ಬೇಡವೇ ಬೇಡ. ಅಶ್ವಿನಿ ಮಳೆ ಸಸ್ಯನಾಶಿನಿ ಇದ್ದ ಹಾಗೆ. ಮಗಿ ಅಥವಾ ಮಗ ಮಳೆ ಬಂದಷ್ಟು ಒಳ್ಳೆಯದು, ಮನೆ ಮಗ ಉಂಡಷ್ಟು ಒಳ್ಳೆಯದು. ಹುಬ್ಬೆ ಮಳೆಯಲ್ಲಿ ಹುಬ್ಬೆತ್ತಕ್ಕೂ ಆಗಲ್ಲ. ಸ್ವಾತಿ ಮಳೆ ಹೇತೇನೆಂದರೂ ಬಿಡದು. ಅಶ್ಲೇಷ ಮಳೆ ಈಸಲಾರದ ಹೊಳೆ. ಪುಷ್ಯ ಮಳೆ ಭಾಷೆ ಕೊಟ್ಟ ಮಳೆ.
ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.